ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ನಾನು ಯೋಗಿತಾ. ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ನಡೆದಂತಹ ಘಟನೆ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸರ್ಕಾರದ ನಿಯಮದಂತೆ ಬೆಳಿಗ್ಗೆ ಎಂಟು ಮೂವತ್ತು ಸಮಯಕ್ಕೆ ಪ್ರಾರಂಭವಾಗಬೇಕಿತ್ತು. ಕಾಲೇಜಿನ ಪ್ರಾಚಾರ್ಯರಾದ ರೇಣುಕಾ ರೆಡ್ಡಿ ಅವರ ನಿರ್ಲಕ್ಷ್ಯದಿಂದ ಬೇಸತ್ತ ವಿದ್ಯಾರ್ಥಿಗಳು ಹಾಗೂ ಎಬಿವಿಪಿ ಕಾರ್ಯಕರ್ತರು ಕಾಲೇಜಿನ ಮುಖ್ಯ ದ್ವಾರದಲ್ಲಿ ಕುಳಿತುಕೊಂಡು ಪ್ರತಿಭಟನೆ ಮಾಡಿದರು. ಪ್ರತಿಭಟನೆ ನಿದ್ದೆ ಇಳಿಯುತ್ತಿದ್ದ ಕಾಲೇಜಿಗೆ ಬಸವನ ಬಾಗೇವಾಡಿ ಕ್ಷೇತ್ರ ಶಿಕ್ಷಣ ಅಧಿಕಾರಿ ಬಸವರಾಜ್ ತಳವಾರು ಹಾಗೂ ಬಸವನ ಬಾಗೇವಾಡಿ ಪಿಎಸ್ಐ ಚಂದ್ರಶೇಖರ್ ಹೆರಗಲ್ ಆಗಮಿಸಿ ವಿದ್ಯಾರ್ಥಿಗಳ ಮನವೊಲಿಸಿ ಬೀಗವನ್ನು ತೆರೆದರು. ಅದೇ ರೀತಿ ಅನೇಕ ಬಾರಿ ಕಾಲೇಜಿನ ವಿದ್ಯಾರ್ಥಿಗಳು ಪ್ರಾಚಾರ್ಯರು ಕರೆ ಮಾಡಿದಾಗ ನನಗೆ ಇನ್ನು ಎರಡು ಗಂಟೆ ಬ- ಸಮಯ ಬರುವುದಕ್ಕೆ ಆಗುವುದಿಲ್ಲ, ನೀವು ಇರಬಹುದು, ಇಲ್ಲದಿದ್ದರೆ ಮನೆಗೆ ಹೋಗಬಹುದು ಎಂದು ಉತ್ತರ ಕೊಟ್ಟಿದ್ದಾರೆ. ಈ ಬಗ್ಗೆ ಜಿಡಿಯು ಇತ್ತ ಕಡೆ ಗಮನ ಹರಿಸಿ ಪ್ರಾಚಾರ್ಯರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುತ್ತಾರೋ ಎಂಬುದು ವಿದ್ಯಾರ್ಥಿಗಳ ಆಶಯ.
ರೆಡ್ಡಿ.
ಈ ಪ್ರಿನ್ಸಿಪಾಲ್ ಹೆಸರು ಏನು ರೀ?
ರೇಣುಕಾ ರೆಡ್ಡಿ ರೀ.
ರೇಣುಕಾ ರೆಡ್ಡಿ. ನೀವು ಸ್ಪಂದನೆ ಯಾವ ಥರ ಮಾಡ್ತಾ ಇಲ್ಲ ಈಗ?
ಯಾವುದೇ ರೀತಿ ಸ್ಪಂದನೆ ಇಲ್ಲ. ಏನೇ ಒಂದು ಕೇಳಕ್ ಹೋದ್ರೆ, ಹಳೆ ವಿದ್ಯಾರ್ಥಿಗಳು ಒಂದು ಸಹಿ ಮಾಡಕ್ ಹೋದ್ರು ಸಹಿ ಮಾಡಂಗಿಲ್ಲ. ವಿದ್ಯಾರ್ಥಿಗಳು ಏನೇ ಕೇಳಕ್ ಹೋದ್ರು ಸ್ಪಂದನೆ ಕೊಡಂಗಿಲ್ಲ. ಅವರು ಡೈಲಿ ಸರಿಯಾದ ಹೊತ್ತಿಗೆ ಕಾಲೇಜ್ಗೆ ಬರಂಗಿಲ್ಲ. ಬರೋದು ಹನ್ನೆರಡು ಗಂಟೆಗೆ ಬರ್ತಾರೆ. ಎಲ್ಲಾ ವಿದ್ಯಾರ್ಥಿಗಳು ಬಂದು ಕ್ಲಾಸ್ ಮುಗಿಸ್ಕೊಂಡು ಮನೆಗೆ ಹೋಗೋ ಹೊತ್ನ್ಯಾಗ ಹನ್ನೆರಡು ಗಂಟೆ ಒಂದು ಗಂಟೆ ಕಾಲೇಜ್ಗೆ ಬರ್ತಾರೆ.
ಇವತ್ತು ಟೈಮಿಂಗ್ ಎಷ್ಟು ಗಂಟೆ ತೆಗಿಬೇಕಾಗಿತ್ತು ಇದನ್ನು?
ಇವತ್ತು ಎಂಟೂವರೆ ತೆಗಿಬೇಕಾಯ್ತು.
ಪ್ರತಿಭಟನೆಯಲ್ಲಿ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ರು. ಕ್ಷಣ ಕ್ಷಣಕ್ಕೂ ನೋಡ್ತಾ ಇರಿ Janata time seven. Bureau report Siddu Jammaldinni, Janata time seven, Basavana Bagewadi.